ನನ್ನಂಗೆ ಇದಾನಲ್ಲ ಇವ ಅಂತ ನನ್ನ ವೀರಪ್ಪನ್ ಅಂತ ಎರಡು ಸಾರಿ ನೋಡಿ, ನಾನು ಒಂದೇ ಸರಿ ನೋಡಿದ್ದೀನಿ.
ನಿಮ್ಮ ನೋಡಿ
ಸಕ್ಕಿಲ್ಲ ಮತ್ತು ಪೇಪರ್ ಹಾಕ್ಸ್ದೆ, ಶ್ರೀನಿವಾಸ ಕ್ಯಾಂಪ್ನಿಂದ ಅರ್ಜುನ ನಾಪತ್ತೆ ನಾಪತ್ತೆ ಅಂತ ಪೇಪರ್ ಬತ್ತಿತ್ತು. ನಾವು ಹಂಗೆ ಅಲ್ಲಿ ಗಂಟ ಡಿ ಎಫ್ಗೆ ತಲೆಕೆಟ್ಟೋಗಿ ಬಿ ಕೆ ಸಿಂಗ್ ಅವರೊಬ್ಬರು ನಮ್ಮ ಅದಕ್ಕೆ ಮೊದಲೇ ಏನಾಯಿತು ಅಂದರೆ ವೀರಪ್ಪ ದುಡ್ಡಿಟ್ಟಿನೇ ಅಂತಲೂ ಬಂದಿತ್ತು ಇಂಟಿಮೇಷನ್. ಕಾಡೊಳಗೆ ದುಡ್ಡಿಟ್ಟಿದ್ದಾನೆ, ಬಾನಿ ತಗೊಂಡೋಗಿ ಇಬ್ಬರು ನಾವು ತಕೋ ತಗೋ ಇಂಥ ನಾಗಮಲೆಯಲ್ಲಿ ಮಡಗ್ಬಿಟ್ಟು ಬಂದು ಸರ್. ವೀರಪ್ಪ ಬೈಕಲ್ಲಿ ಬಂದ, ಹೆಲ್ಮೆಟ್ ಹಾಕೊಂಡಿದ್ದಾನೆ, ಮೀಸೆ ಬಿಟ್ಟಿದ್ದಾನೆ, ಹಿಂದ್ಗಡೆ ಒಬ್ಬ ಕೂತಾನೆ, ಮುಂದೆ ಮಧ್ಯದಲ್ಲಿ ಹಿಂಗೆ ಕೂತಾನೆ. ಸರ್ ವೀರಪ್ಪಣ್ಣ ಪಾತಿಂಗಳ ಶನಿವಾರ ಸೋಮವಾರ ತಗೊಬಿಡೋದು, ಭಾನುವಾರ ಶನಿವಾರ ಕರ್ಕೊಬರೋದು. ಏ ಹಿಂಗೆ ಹಿಂಗೆ ಅರ್ಜುನ ಬಂದಿದ್ದಾನಂತೆ, ಅಲ್ಲಿಗೆ ಹೋಗೋಣ, ಆ ಪೆರ್ಮಾಳು ವೀರಪ್ಪನ ಚಿಕ್ಕಪ್ಪ ಎಲ್ಲ ಕರ್ಕೊಂಡು ದೇವಸ್ಥಾನದ ಹತ್ರ ಬಾ. ಒಬ್ಬ ಅವರು ಬುಲೆಟ್ ಪ್ರೂಫ್ ಕೊಟ್ಟಿದ್ರು ಡಿ ಎಫ್ ಶ್ರೀನಿವಾಸ್ಗೆ, ರಿವಾಲ್ವರ್ ಏನೂ ತಗೊಂಡೋಗಿಲ್ಲ ಅವರು. ಎಲ್ಲನೂ ಪಕ್ಕದಲ್ಲಿ ಮನೆ ಕಡೆ ಎಲ್ಲ ಅಬ್ಸರ್ವ್ ಮಾಡಿ ಬೆಳಗಿನಾಗ ಎದ್ದು ಹೊರಟ್ರಂತ ಹೋಗೋಣ ಅಂತ. ಇಲ್ಲ ಸಕ್ಕಿಲ್ಲ ಮತ್ತು ಪೇಪರ್ ಹಾಕ್ಸ್ದೆ, ಶ್ರೀನಿವಾಸ ಕ್ಯಾಂಪ್ನಿಂದ ಅರ್ಜುನ ನಾಪತ್ತೆ. ಇವರು ಆಗ K V Shetty I G ಇದ್ದರು. ಆಮೇಲೆ ಕೆ ವಿ ಶೆಟ್ಟಿ ಏನೇನು ಮಾಡ್ಬಿಟ್ಟು ಚೇಂಜ್ ಆಯಿತು. ಒಂಬತ್ತನೇ ತಾರೀಕು ನವಂಬರ್ ಒಂಬತ್ತನೇ ತಾರೀಕು ಶನಿವಾರ ಬಿಪಿನ್ ಗೋಪಾಲಕೃಷ್ಣ ಗೌರ್ಮೆಂಟಿಗೆ ಲೆಟ್ರ್ ಬರೆದಿದ್ದಾನೆ. ಅದಕ್ಕೆ ಮೊದಲೇ ಏನಾಯಿತು ಅಂದರೆ ವೀರಪ್ಪ ದುಡ್ಡಿಟ್ಟಿನೇ ಅಂತಲೂ ಬಂದಿತ್ತು ಇಂಟಿಮೇಷನ್. ಕಾಡೊಳಗೆ ದುಡ್ಡಿಟ್ಟಿದ್ದಾನೆ, ಬಾನಿ ತಗೊಂಡೋಗಿ ಇಬ್ಬರು ನಾವು ತಕೋ ತಗೋ ಇಂಥ ನಾಗಮಲೆಯಲ್ಲಿ ಮಡಗ್ಬಿಟ್ಟು ಬಂದು ಸರ್, ಹಂಗೆ ವೆಚ್ಚಿಟ್ಟ ಪೋಡ ಅಂತಂದರು, ನಾವು ಅಲ್ಲಿ ಮಡಗು ಬಂದು ಅಂತ ಇಂಟಿಮೇಷನ್. ಆಗ ಊರವ್ರು ಕರ್ಕೊಂಡೋಗಿ ಡಿ ಎಫ್ ನಾವೆಲ್ಲ ಹೋಗಿ ಅದನ್ನೆಲ್ಲ ಆಗದು ಅಲ್ಲಿ ಇಲ್ಲಿ ಹಳ್ಳ ಕೊಳ್ಳ ಆಗಿ ಎಲ್ಲ ನೋಡಿದ್ನು. ಆಗ ಅವನು ಹೇಳ್ದ, ವೀರಪ್ಪ ಬೈಕಲ್ಲಿ ಬಂದ, ಹೆಲ್ಮೆಟ್ ಹಾಕೊಂಡಿದ್ದಾನೆ, ಮೀಸೆ ಬಿಟ್ಟಿದ್ದಾನೆ, ಹಿಂದ್ಗಡೆ ಒಬ್ಬ ಕೂತಾನೆ, ಮುಂದೆ ಮಧ್ಯದಲ್ಲಿ ಹಿಂಗೆ ಕೂತಾನೆ. ಸರ್ ವೀರಪ್ಪಣ್ಣ ಪಾತಿಂಗಳ ಇಪ್ಪ ಪೋಲೆ ಅವರ ಸರ್ ವೀರಪ್ಪಣ್ಣ ವಾಂಗ ಸರ್ ಪೇಸಲ ಅಂದ. ಅಯ್ಯಪ್ಪ ಅಪ್ಪಡಿಂಗಳ ಅಂದೆ. ಆವತ್ತು ನಾನು ಒಂದು ಜನ ನೋಡಿದೆ ಅಷ್ಟೇ. ಗೋಪಿನಾಥ್ ಅವರು ಆರು ಜನ ಬಂದರು ನೈಟು, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಇರಬೇಕು. ಸರ್ ಅರ್ಜುನ ಒಂದಿರ್ಕರಂಗ ಫಾರೆಸ್ಟ್ಕಾರ್ ಕೂಪಿಡ್ರಂಗ ಅಂದರು. ನಮಗೆ ಅರ್ಜುನ ಅಂದ್ರೆ ನಮ್ಮ ಜೊತೆಲಿ ಇದ್ದವನಲ್ವಾ, ನನಗೆ ಖುಷಿ ಆಗೋಯ್ತು. ಈ ವೈರ್ಲೆಸ್ ಮಾತಾಡ್ತಾ ಇರೋದು ಡಿ ಅಲ್ಲಿ ವೈರ್ಲೆಸ್ ಎಲ್ಲ ಡಿ ಎಫ್ ವಿಜಯಕುಮಾರ್ ಗೋಗಿ ಎ ಸಿ ಎಫ್ ಆಗ ಈಗ P C C F retired ಆಗಿದ್ದಾರೆ. ಅವರೊಬ್ಬರು ಇರಬೇಕು, ಈಗ ಚೆನ್ನಾಗಿರ್ಬೇಕು, ಅವರೊಬ್ರಿಗೆ ಗೊತ್ತು ನಮ್ಮ ಕಷ್ಟ. ಬಿ ಕೆ ಸಿಂಗ್ ಅವರೊಬ್ಬರು ನಮ್ಮ ನಮ್ಮ ಹಿಸ್ಟ್ರಿ ಅವ್ರನ್ನ ಬಿ ಕೆ ಸಿಂಗು ನಾನು ಒಂದೇ ಸರಿ ರಿಟೈ ರಿಟೈರ್ಡ್ ಆದ್ದು ಎರಡು ಸಾವಿರದ ಹದಿಮೂರು ಜೂನ್ ಮೂವತ್ತರಲ್ಲಿ. ಹುಡುಗ ಹಿಂಸೆ ಕೊಡೋಕೆ ಶುರು ಮಾಡಿದ್ದಾನೆ ಅರ್ಜುನ ಮಾರಿಯಮ್ಮನ ತಂಗಿಗೆ.
ಯಾರಿಗೆ?
ನೀವು ಡಿ ಎಫ್ ಅನ್ನು ಇಂಥ ಕಡೆಗೆ ಹಳ್ಳ ಕರ್ಕಬ, ಇಲ್ಲಿ ಕರ್ಕಬ, ಹಂಗೆ ಮಾಡು ಹಿಂಗೆ ಮಾಡು, ಇಲ್ಲ ಅಂದ್ರೆ ನೀವಿಬ್ಬರು ಹಾಸ್ಪಿಟ್ಲೆಲ್ಲ ಸುಟ್ಟಾಕ್ತೀನಿ ಅಂತ ಎದುರಿಸಿದ್ದಾನೆ.
ಹ್ಮ್
ಇದನ್ನ ಹೇಳ್ಕತ್ತಿದ್ಲು ಒಂದೊಂದು ಜನ, ಅಣ್ಣ ಸರ್ ಹಿಂಗೆ ಅಣ್ಣ ಒಂದು ಇಪ್ಪಡಿ ಸೊಲ್ರಂಗ ಅಪ್ಪಡಿ ಇಪ್ಪಡಿ ಧೈರ್ಯ ಹೆಂಗಿರೋ ಮರ ಹಿಂಗೆ ಅಣ್ಣ ಇರ್ಕ. ಆ ಮಾರಿಯಮ್ಮನ ಮಕ್ಕಳನ್ನ ಮಾದೇಶನ ಬೆಟ್ಟಕ್ಕೆ ಸೇರಿಸಿದ್ವು ನಾವು ಸ್ಕೂಲ್ಗೆ. ಸಾಹೇಬರು ಶನಿವಾರ ಸೋಮವಾರ ತಗೊಬಿಡೋದು, ಭಾನುವಾರ ಶನಿವಾರ ಕರ್ಕೊಬರೋದು. ಎರಡು ಮೂರು ಮಕ್ಕಳೇನೋ ಇದ್ರು, ಈ ಮುನಿವೀರನ್ನೂ ಸೇರಿಸಿದ್ರು. ಹಿಂಗೆ ಮಾಡುವಾಗ ಏನಾಯಿತು, ಇವಳು ಕಾಟ ತಡಿನಾರ್ದೆ ವಿಷ ಕೊಡು ಸತ್ತೋದ ಮಾರಿಯಮ್ಮ.
ಅರ್ಜುನನ ಕಾಟ ತಡಿಲಾರ್ದೆ
ತಡಿನಾರ್ದೆ ಹಾಸ್ಪಿಟ್ಲ್ ಇದ್ದಾಗಲೇ. ಆಗ ಅವತ್ತು ಡಿ ಎಫ್ ಚಿಕ್ಕಮಗಳೂರು ಹೋಯ್ತಾ ಇದ್ರು. ಚಿಕ್ಕಮಗಳೂರು ಅದು ಅಡಿಷನ್, ಅದು ಎಕ್ಸ್ಟ್ರಾ ಡ್ಯೂಟಿ ಅಲ್ಲ, ಅವ್ರದ್ದು ಒರಿಜಿನಲ್ ಡ್ಯೂಟಿ ಅದು, ಇಲ್ಲಿ ಸ್ಪೆಷಲ್ ಡ್ಯೂಟಿ ಬಂದಿದ್ದು. ಚಿಕ್ಕಮಗಳೂರು ಹೋಯ್ತಾ ಇರುವಾಗ ಇವಳು ಹಾಸ್ಪಿಟ್ಲಿ ಏನೋ ಕೂಡ ಸತ್ತೋಗಿದೆ. ಸತ್ತೋದಾಗ ಗೊತ್ತಾಗೋಯ್ತು. ಹೋಗಂಟ ನಾವು ಬಾಡಿ ಹಾಕೊಂಡು ಮೇಟೂರಿಗೆ ತಗೊಂಡು ಹೋಗೋಕೆ ಶುರು ಮಾಡಿದ್ವು ಹಾಸ್ಪಿಟ್ಲ್. ಹೋಗ ಅರ್ಧದಲ್ಲಿ ಸತ್ತು ಸತ್ತೋದಾಗ ಡಿ ಎಫ್ ಗೊತ್ತಾಯ್ತು, ಬಂದರು.
ಅವಳು ಮಾರಿಯಮ್ಮ ಏನೇ ಲೆಟರ್ ಗಿಟ್ರು ಏನು ಬರ್ದಿಟ್ಟಿರ್ಲಿಲ್ಲ, ಯಾರಿಗೂ ಏನು ಹೇಳಿಲ್ಲ.
ಏನೂ ಇರಲಿಲ್ಲ, ಹೇಳಿಲ್ಲ. ನಮ್ಮ ಅಣ್ಣ ಇಪ್ಪಡಿ ಸೊಲ್ರಂಗ ಸರ್ ಪೇಸ್ರಂಗ ಸರ್ ಅಂತಿದ್ದ, ಗೊತ್ತಿತ್ತು.
ಅದು ಶ್ರೀನಿವಾಸ್ ಸರ್ಗೂ ಗೊತ್ತಿತ್ತು.
ಇದೇನಾಗೋಯ್ತು, ಅವಳು ಬಾಡಿ ತಂದಾಗ ಏನಾಗೋಯ್ತು ಅಂದರೆ, ಅರ್ಜುನನಿದ್ದ ಸತ್ತಾಗ ಇವರು ಪೂಜೆ ಮಾಡಿದ್ರು ಶ್ರೀನಿವಾಸ ಸಾಹೇಬ್, ಕಣ್ಣೀರ ಅಳಕ್ ಶುರು ಮಾಡಿದ್ರು. ಅರ್ಜುನ ಅಲ್ಲಿ ನೋಡ್ಗೆ, ಓಹ್ ನನ್ಗೆ ಲೆಟರ್ ಬರ್ತಿದ್ದದು ಸರಿ ಸರಿ, ಏನೋ ಇವ್ರಿಗೆ ಸಂಬಂಧ ಇತ್ತೋ ಅಂತ ಏನೇನೋ ತಿಳ್ಕೊಂಡ್ನೋ ಏನೋ, ಅವ್ರು ಬಿಟ್ಬಿಡ್ಬೇಕಾಗಿತ್ತು, ಸುಮ್ಮನೆ ಸೈಲೆಂಟಾಗಿರ್ಬೇಕಾಗಿತ್ತು. ಅದು ಏನೋ ಅನುಕಂಪದ ಮೇಲೆ ಮಾಡಿದ್ರು ಮಾನವೀಯತೆಯಿಂದ. ಅದು ಅವ್ನು ತಪ್ಪು ತಿಳ್ಕೊಂಡು ಹಂಗೇ ಮನಸ್ಸಲ್ಲಿ ಇಟ್ಕೊಂಡಿದ್ದು. ಹಿಂಗೆ ಕಾರ್ಯಾಚರಣೆ ನಡೀತಾ ಇದ್ದು. ಉದಯ್ ಕುಮಾರ್ ಮದುವೆಯಲ್ಲಿ ಶ್ರೀನಿವಾಸ ಹೇಳಿದ್ರು, ಯಾರು ಹೇಳಿದ್ರು ಇಲ್ಲ, ಸಕಿಲ ಮತ್ತು ಪೇಪರ್ ಹಾಕ್ಸ್ದೆ, ಶ್ರೀನಿವಾಸ ಕ್ಯಾಂಪ್ನಿಂದ ಅರ್ಜುನ ನಾಪತ್ತೆ ನಾಪತ್ತೆ ಅಂತ ಪೇಪರ್ ಬತ್ತಿತ್ತು. ನಾವು ಹಂಗೆ ಅಲ್ಲಿ ಗಂಟ ಡಿ ಎಫ್ಗೆ ತಲೆಕೆಟ್ಟೋಗಿ ನಮ್ಮ ಜೊತೆಲಿ ಚೆನ್ನಾಗಿ ಮಾತಾಡ್ತಿರು, ಅಲ್ಲಿಗೆ ಹೋಗ್ಬೇಕಿಲ್ಲ ಹೋಗಿ ಅಲ್ಲಿ ಗಂಟ ಅರ್ಜುನ ಹೋದ್ಮೇಲೆ ಬರ್ನೇ ಇಲ್ಲಲ್ಲ ಇವರು. ಆಗ K V Shetty I G ಇದ್ದರು. ಆಮೇಲೆ ಕೆ ವಿ ಶೆಟ್ಟಿ ಏನೇನು ಮಾಡ್ಬಿಟ್ಟು ಚೇಂಜ್ ಆಯಿತು, ಮಡಿಯಾಳ ಹಾಕಿದ್ರು. ಮಡಿಯಾಳ ರಾಜೀವ್ ಗಾಂಧಿ ಬಾಡಿ ಗಾರ್ಡ್ ಅಂತೆ, ಬಾ ರಾಜೀವ್ ಗಾಂಧಿ ಅಲ್ಲಿ ಫೈರ್ ಆದಮೇಲೆ ಬ್ಲಾಸ್ಟ್ ತಮಿಳ್ನಾಡಲ್ಲಿ ಅವ್ರ ತಂದು ಕೆ ವಿ ಶೆಟ್ಟಿ ಚೇಂಜ್ ಮಾಡಿ ಇವ್ರನ್ನ ಹಾಕಿದ್ರು. ಕೆ ವಿ ಶೆಟ್ಟಿ ಚೇಂಜ್ ಮಾಡಿ ಮಡಿಯಾಳ ಬಂದ ಮೇಲೆ ಸಕೀಲ್ ಅಹಮದ್ ಅವರು ಒಂದಾಗ್ಬಿಟ್ರು. ಒಂದಾಗ್ಬಿಟ್ಟು ಶ್ರೀನಿವಾಸ ನಾವೇ ಕಾರ್ಯಾಚರಣೆ ಶುರು ಮಾಡಿಬಿಟ್ಟು ವೀರಪ್ಪನ ತಂಗಿ ಒಂದು ಎತ್ಕೊಂಡು ಹೋದರು, ನಂಗೆ ಇಂಟಿಮೇಷನ್ ಕೊಡು ಅಂತ ಅವರವರೇ ಶುರು ಮಾಡೋದು. ಈಗ ಡಿ ಎಫ್ಗೆ ಮನಸ್ಸಿಗೆ ಬೇಜಾರಾಗಿ ಇಷ್ಟು ಕಷ್ಟಪಟ್ಟರು ನನಗೆ ಇದೇ ಕೊಡ್ತಾ ಇಲ್ವಲ್ಲ ಅಂದ್ಬಿಟ್ಟು ಭಾಳ ಬೇಜಾರಲ್ಲಿದ್ದು ಸಕೀಲ್ ಅಹಮದ್ ಪೇಪರಲ್ಲಿ ಹಿಂಗೆ ಹಾಕಿದ್ದಾನೆ, ಬಂದೇ ಇಲ್ಲ. ಒಂಬತ್ತನೇ ತಾರೀಕು ನವಂಬರ್ ಒಂಬತ್ತನೇ ತಾರೀಕು ಶನಿವಾರ ಬಿಪಿನ್ ಗೋಪಾಲಕೃಷ್ಣ ಗೌರ್ಮೆಂಟಿಗೆ ಲೆಟ್ರ್ ಬರೆದಿದ್ದಾನೆ. ಅದಕ್ಕೆ ಮೊದಲೇ ಏನಾಯಿತು ಅಂದರೆ, ವೀರಪ್ಪ ದುಡ್ಡಿಟ್ಟಿನೇ ಅಂತಲೂ ಬಂದಿತ್ತು ಇಂಟಿಮೇಷನ್. ಕಾಡೊಳಗೆ ದುಡ್ಡಿಟ್ಟಿದ್ದಾನೆ, ಬಾನಿ ತಗೊಂಡೋಗಿ ಇಬ್ಬರು ನಾವು ತಕೋ ತಗೋ ಇಂಥ ನಾಗಮಲೆಯಲ್ಲಿ ಮಡಗ್ಬಿಟ್ಟು ಬಂದು ಸರ್, ಹಂಗೆ ವೆಚ್ಚಿಟ್ಟ ಪೋಡ ಅಂತಂದರು, ನಾವು ಅಲ್ಲಿ ಮಡಗು ಬಂದು ಅಂತ ಇಂಟಿಮೇಷನ್. ಆಗ ಊರವ್ರು ಕರ್ಕೊಂಡೋಗಿ ಡಿ ಎಫ್ ನಾವೆಲ್ಲ ಹೋಗಿ ಅದನ್ನೆಲ್ಲ ಆಗದು ಅಲ್ಲಿ ಇಲ್ಲಿ ಹಳ್ಳ ಕೊಳ್ಳ ಆಗಿ ಎಲ್ಲ ನೋಡಿದ್ನು. ಆಗ ಅವನು ಹೇಳ್ದ, ಸರ್ ನೀವು ಇಲ್ಲಿ ವೈರ್ಲೆಸ್ ಇಟ್ಕೋಗ ನಾವು ಇಲ್ಲೇ ಮಲಗಿದ್ನು ಹೆಲಿಕಾಪ್ಟರ್ ಬಂದಾಗ, ನಾನು ಯಾಕೆ ಹೊಡಿನಿಲ್ಲ ಅಂದ್ರೆ ಅಣ್ಣ ಅಪ್ಪಡಿಲ್ಲ ಸರ್, ಯಾರು ಅಡ್ಚುನು ಅವ್ರ ತ ಅಡ್ಚುನು, ಯಾರು ಹೊಡಿ ಅಂತಾರೆ ಆಗಲೇ ಹೊಡಿದು, ಎಲ್ಲರೂ ಹೊಡಿತಿಲ್ಲ, ಎರಡ ಇಂದ ಫಾರೆಸ್ಟ್ನ ಎಂಗ್ಳ ಮಾದರಿ ಇರ್ಕನೆ, ನನ್ನಂಗೆ ಇದಾನಲ್ಲ ಇವ ಅಂತ ನನ್ನ ವೀರಪ್ಪನ್ ಅಂತ ಎರಡು ಸಾರಿ ನೋಡಿ.
ನಿಮ್ಮ ನೋಡಿ
ನಾನು ಒಂದೇ ಸರಿ ನೋಡಿದ್ದೀನಿ, ಒಂದೇ ಸರಿ ಮಾತಾಡಿಲ್ಲ. ದಿನೇಶ್ ಇದ್ದಾಗ ದಿನೇಶ್ ಇದ್ದುವಾಗ ಯಾಪೇನಿಯವರಿಗೆ ಮಲ್ಶೆಟ್ಟಿ ಅದನ್ನೆಲ್ಲ ಗೆಸ್ಟ್ ಹೌಸ್ ಕ್ಲೀನ್ ಮಾಡಿಸು, ನಾವು ಇನ್ಸ್ಪೆಕ್ಟರೆಲ್ಲ ಬೆಟ್ಟದಿಂದ ಬರ್ತೀವಿ ಅಂತಂದರು. ನಾನು ನಾನು ಈ ರೆಕಾರ್ಡು ಚಿತ್ರಗೀತೆ ಅದು ಇದು ಹಾಡು ಕೇಳೋದು ಜಾಸ್ತಿ. ಶೇವಿಂಗ್ ಮಾಡಿ ಏಳು ಮುಕ್ಕಾಲು ಮುಗೀತು, ಶೇವಿಂಗ್ ಮಾಡ್ಕೊಂಡು ನಿಂತಿದ್ದೀನಿ. ಕ್ವಾರ್ಟರ್ ಪುದೂರು ಕಡೆಗೆ ಕಿಟಕಿ ಇತ್ತು. ವೀರಪ್ಪ ಬೈಕಲ್ಲಿ ಬಂದ, ಹೆಲ್ಮೆಟ್ ಹಾಕೊಂಡಿದ್ದಾನೆ, ಮೀಸೆ ಬಿಟ್ಟಿದ್ದಾನೆ, ಹಿಂದ್ಗಡೆ ಒಬ್ಬ ಕೂತಾನೆ, ಮುಂದೆ ಮಧ್ಯದಲ್ಲಿ ಹಿಂಗೆ ಕೂತಾನೆ. ಶೇವಿಂಗ್ ಮಾಡ್ತಿದ್ದಾಗ ಯಾರು ಇಲ್ಲಿ ಹೋದ್ರಲ್ಲ ಅಂದ್ಬಿಟ್ಟು ಅನ್ನೋಕೆ ಪುದೂರವ್ರೊಬ್ಬರು ನೀರು ತಗೊಳಕ್ಕೆ ನಮ್ಮ ಕ್ವಾರ್ಟರ್ಸ್ ಮುಂಚೆವ್ರು ಬಂದರು. ಅಲ್ಲಿ ಬೋರ್ ಹಾಕಿತ್ತು. ಸರ್ ವೀರಪ್ಪಣ್ಣ ಪಾತಿಂಗಳ இப்போ போலே ಅವರ ಸರ್ ವೀರಪ್ಪಣ್ಣ ವಾಂಗ ಸರ್ ಪೇಸಲ ಅಂದ. ಅಯ್ಯಪ್ಪ ಅಪ್ಪಡಿಂಗಳ ಅಂದೆ. ಆವತ್ತು ನಾನು ಒಂದು ದಿನ ನೋಡಿದ್ದೆ ಅಷ್ಟೇ. ಹಿಂಗೆ ಆಗ್ಬಿಟ್ಟು ಮಲಗಿದ್ದೀವಿ. ನವಂಬರ್ ಒಂಬತ್ತನೇ ತಾರೀಕು ಬಿಪಿನ್ ಗೋಪಾಲಕೃಷ್ಣ ಬರೆದಿದ್ದಾರೆ. ಅದು ಪೊಲೀಸ್ನವ್ರ ಬುದ್ಧಿ, ಎಲ್ಲನೂ ಅಬ್ಸರ್ವ್ ಮಾಡ್ತಾರೆ. ನಾವು.
ಫಾರೆಸ್ಟ್ನವರು ಬೀಗ ಹಾಕ್ತಾ ಇದ್ದ ಖಜಾನೆ ಕಾಯೋರು. ಅಂದರೆ ಏನು, ನಮ್ಮ ಖಜಾನೆಗೆ ಬೀಗ ಹಾಕಿಲ್ಲ, ಫಾರೆಸ್ಟ್ಗೆ ಎಲ್ಲಿ ಬೀಗ ಹಾಕಿದ್ದೀವಿ? ಪೊಲೀಸ್ನವ್ರಿಗೆ ರಕ್ ರಕ್ಷಣೆಗೆ ರಕ್ಷಣೆ, ಅವ್ರ ಖಜಾನೆ ಬೀಗ ಹಾಕಿರೋದನ್ನ ಕಾಯ್ಕೊಂಡು ನಿಂತ್ಕೋಬೇಕು. ನಮ್ಮ ಅರಣ್ಯ ಸಿಬ್ಬಂದಿಗಳು ನಮ್ಮ ಖಜಾನೆಗೆ ಬೀಗನೇ ಹಾಕಿಲ್ಲ, ಅದನ್ನು ನಾವು ಕಾಯಬೇಕು ಅಂತ ಕೋಲು ಹಿಡ್ಕೊಂಡು ಹಿಂಗೆ ನಾವು ಕಷ್ಟಪಡ್ತಾ ಇದ್ದೀವಿ. ಎಲ್ಲ ಮಲಗಿದ್ದೀವಿ. ಫೋನ್ ಬತ್ತು ಕೊಳ್ಳೇಗಾಲದಿಂದ, forest secretary P C C F ಗೋಪಿನಾಥ್ಗೆ ಬರ್ತಾ, ಮಾದೇಶ್ವರನ ಬೆಟ್ಟಕ್ಕೆ ಬರ್ತಾ ಇದ್ದಾರೆ. ಡಿ ಎಫ್ ಅವತ್ತು ಶನಿವಾರ ರಾತ್ರಿ ನೈಟ್ ಊಟ ಮಾಡ್ತಿರ್ಲಿಲ್ಲ ಅವರು. ಊಟ ಮಾಡ್ತಾ ಕೂತವ್ರೆ. ವೈರ್ಲೆಸ್ ಬತ್ತು ನನಗೆ, ನಾನು ಮಾತಾಡಿದೆ. ಮಾತಾಡ್ಸೋಣ ಏನು ಮಲ್ಶೆಟ್ಟಿ ಅಂದರು. Sir forest secretary P C C F ಬರ್ತಾ ಇದ್ದಾರೆ ಅಂದೆ. ಹೌದಾ ಕೊಡಿಲ್ಲ ಅಂದ್ಬಿಟ್ಟು ಅವರೇ ಬಂದು ಮಾತಾಡಿದ್ರು. ಅನೂರು ಗೇಟ್ ಪಾಸ್ ಆದಮೇಲೆ ಮೆಸೇಜ್ ಕೊಡಿ ಅಂದ್ಬಿಟ್ಟು ಅವರು ಊಟ ಮಾಡ್ಕೊಂಡು ಹಾಸ್ಪಿಟ್ಲ್ಗೆ ಹೊಂಟೋದ್ರು. ಮತ್ತೆ ಅನೂರು ದಾಟ್ತು ಅಂತ ಮೆಸೇಜ್ ಬಂತು ನಮಗೆ. ನಾನು ಹೋದೆ, ಸರ್ ಅಂದೆ, ಗೊತ್ತಾಯಿತು ವಿಷಯ, ದಾಟಿದ್ದಾರೆ ಅಂದ್ಬಿಟ್ಟು ಬಂದರು ಅವರು. ಬಂದು ಅಂಬಾಜಡರ್ ಕಾರ್ಗೆ ಏನೇನು ಬೇಕು ಎಲ್ಲ ಎತ್ತಾಕೊಂಡ್ರು. ಗ್ಲಾಸ್ ತೆಗೆದ್ಬಿಟ್ಟು, ಮಲ್ಶೆಟ್ಟಿ ನೀ ಎಲ್ಲೂ ಹೋಗಬೇಡ, forest secretary P C C F ಬರ್ತಾರೆ, ವೆಜ್ಜೋ ನಾನ್ ವೆಜ್ಜೋ ಮಾಡಿಸ್ಬೇಕಾಯ್ತದೆ, ನೀನು ಎಲ್ಲೂ ಹೋಗಬೇಡ, ವೈರ್ಲೆಸ್ಲೇ ಇರು ಅಂದ್ರು. ಸರಿ ಸರ್ ಅಂತ ಮಲಿಕೊಂಡೆ. ಮೇಡಮ್ ಏನು ಮಾಡಿದ್ದಾರೆ, ಇವರು ಹೊಟ್ಟೋಗಿದ್ದಾರೆ, ಬೆಟ್ಟಕ್ಕೆ ಹೊಂಟೋದ್ರು. ಗೋಪಿನಾಥ್ ಅವರು ಆರು ಜನ ಬಂದರು ನೈಟು, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಇರಬೇಕು. ಅವರೆಲ್ಲ ಗೊತ್ತಿರೋರೆ, ನನಗೆ ಹೆಸ್ರು ಜ್ಞಾಪಕ ಇಲ್ಲ. ಸರ್ ಅರ್ಜುನ ಒಂದಿರ್ಕರಂಗ ಫಾರೆಸ್ಟ್ ಕಾರ್ ಕೂಪಿಡ್ರಂಗ ಅಂದರು. ನಮಗೆ ಅರ್ಜುನ ಅಂದ್ರೆ ನಮ್ಮ ಜೊತೆಲಿ ಇದ್ದವನಲ್ವಾ, ನನಗೆ ಖುಷಿ ಆಗೋಯ್ತು. ನಾನು ಅಲ್ಲಿ ಒಬ್ಬ ವಾಚರು, ನಂಬಿಕೆ ಆದ ವಾಚರು, ಅವನಿಗೆ ಒಳ್ಳೆಯ ಹುಡುಗ. ಆಗ ನನಗೆ ಟೀ ಕುಡಿತಿದ್ದಾಗ ಗೋಪಿನಾಥಲ್ಲಿ ಒಬ್ಬಮ್ಮ, ಅವರು ತೆಲುಗು ಶೆಟ್ಟರು, ಸುಂದರಮ್ಮ ಅಂತ ಈಗಲೂ ಇರ್ಬೋದು, ನಮ್ಮ ಕೋ ಕ್ಯಾಂಪ್ ಮುಂದ್ಗಡೆ ಪೊಲೀಸರು ಟೀ ಮಡಿಕೊಂಡಿದ್ಲು. ಅವಮ್ಮ, ಸರ್ ನೀವು ಎಲ್ಲೇ ಹೋಗಿ ವೀರಪ್ಪನಿಗೆ ಗನ್ ಕಾಣಬಾರ್ದು, ಗನ್ ಕಂಡ್ರೆ ಅವ್ನು ಬಿಡೋದಿಲ್ಲ, ಒಂಟಿ ಹೋಗುವಾಗ ಗನ್ ತಕೋಬೇಡಿ ಅಂದಿದ್ದ. ಅದು ನನ್ನ ಮನಸ್ಸಲ್ಲಿ ಅವತ್ತು ಅದೇನು ಅದೃಷ್ಟಕ್ಕೆ ಅವತ್ತು ಅಲ್ಲೇ ಇದ್ದಂತೆ ವೀರಪ್ಪ, ಕೆಳಗೆ ಇದ್ದಂತೆ ಹಳ್ಳದಲ್ಲಿ. ನೈಟು ರಾತ್ರಿ ಹತ್ತು ಗಂಟೆಗೆ ಹೋದೆ, ಅರ್ಜುನ ಕೂತಾನೆ ಹಗ್ಗದ ಮಂಚದಲ್ಲಿ. ನಾನು ಹಿಂಗೆ ಕೂತ್ಕೊಂಡೆ. ಒಣಕ್ಕು ಸರ್ ಅಂದ. ಒಣಕ್ಕು ಅರ್ಜುನ, ಎನ್ನ ಸಮಾಚಾರ ಸರ್? ಸಾಹೇಬ್ರು ಕೂಡ ಮುಖ್ಯಮಾನ ವಿಷಯ ಪೇಸಣು ಅಂದ. ನಾನು ಸಾಹೇಬರು ಅವನಿಗೆ ಗೊತ್ತಿತ್ತು ಇದ್ದಾರೋ ಇಲ್ವೋ ಅಂತ ನನ್ನ ಕಳ್ಸಾರ ಅಂತ ತಿಳ್ಕೊಂಡಿರ್ಬೇಕು. ಇಪ್ಪ ಪೇಷಣು ಕಾಲಲ್ಲೇ ಪೇಸು, ಇಪ್ಪ ಪೇಷಣು ಸರ್, ನಾವು ಒಂದಿರ್ಕೋದು ಪೊಲೀಸ್ಗೆ ಹತ್ತಿರ ಅದು ಕೂಡ ಅದು. ಅರ್ಜುನ, ನಾವು ಫಾರೆಸ್ಟ್ನವರು ಪೊಲೀಸ್ನವರಲ್ಲ, ಸಾಹೇಬ್ರು ನೀನು ನಂಬಿದ್ದಾರೆ, ನಲ್ಲದು ಪಂಡ್ರಪ್ಪ ಸರ್, ನಾವು ಒಂದಿರ್ಕ ಅದಕ್ಕೆ ಸರ್ ಅಂದ. ಮೇಡಮ್ ಅದು ನಂದಗೋಪಾಲ್ ತೋಟನೇ, ವೀರಪ್ಪನಿಗೆ ಆಗದೆ ನನ್ನ ದಾಡಿ ಬಿಟ್ಕೊಣ ನಂದಗೋಪಾಲ್ ತೋಟ ಅದು ಹಳ್ಳದ ಪಕ್ಕ. ಅಲ್ಲಿ ವೀರಪ್ಪ ಡಿ ಎಫ್ ಅನ್ನೇ ಬರ್ತಾರೆ ಅಂದ್ಬಿಟ್ಟೇನೋ ಅವತ್ತು ನೈಟ್ ಹೊಡೆಯೋಕೆ ಪ್ಲ್ಯಾನ್ ಹಾಕಿದ್ರೆ ಏನೋ, ಅಲ್ಲೇ ಇದ್ದಂಥ ಹಳ್ಳದಲ್ಲಿ ಅಂತ ಹೇಳ್ತಾರೆ. ಇದ್ರೆ ಫೈರ್ ಮಾಡ್ಬೋದಾಗಿತ್ತು, ನಾನು ಗನ್ ತಕ್ಕೋಗಿಲ್ಲ. ಹೇಳ್ಬಿಟ್ಟು ಬಂದು ಬಂದು ಅಲ್ಲಿ ನಮಗೆ ಪೊಲೀಸ್ನವರು ಸುಮಾರು ವರ್ಷಾನುಗಟ್ಟಲೆ ಪರಿಚಯ ಆಗಿತ್ತಲ್ಲ, ತಿಕಡಿ ಅಂತ ಒಬ್ಬರು ಪೊಲೀಸ್ ಆಪ್ರೇಟ್ರು, ಮನುಷ್ಯಟ್ರೆ ಏನು ರೀ ಓಡಾಡ್ತೀರಿ ಹಾಗಾಗಿ ಆಗ ಈಗ ಸ್ವಲ್ಪ ಗಲ ಈ ಮಡಿಯಾಳು ಬಂದಿದ್ರು ಪೊಲೀಸ್ಗೂ ಫಾರೆಸ್ಟ್ಗೂ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಡಿ ಎಫ್ ಕೊಟ್ಟಿರೋದನ್ನೆಲ್ಲ ವಿತರಣೆ ಮಾಡ್ಕೊಂಡಿದ್ದ ಮಡಿಯಾಳು. ಕೆ ಶೆಟ್ಟಿ ಇದ್ರೆ ನಮ್ಮ ಡಿ ಎಫ್ ಎಸ್ ಆಯ್ತಿರ್ಲಿಲ್ಲ ಅಂತ ನನ್ನ ಅನಿಸಿಕೆ. ಅಂತ ಆಫೀಸರ್ ಮಿಲಿಟ್ರಿ ಮ್ಯಾನ್ ಬಂದು ವೈರ್ಲೆಸ್ ಕೊಟ್ಟೆ ಬೆಟ್ಟಕ್ಕೆ. Gopinath calling M M hills ಅಂದೆ. ಅವನು ಗಾರ್ಡು ಸ್ವಲ್ಪ ಏನು ಮಾಡಿದ್ನೋ ಏನೋ ನೈಟು ಭಾಳ ಇದರಲ್ಲಿದ್ದಾನ ಕಾಣುತ್ತೆ. ಏ ಇಲ್ಲ ರೀ, ನಾವು ಗುರುದರ್ಶನಲ್ಲಿದ್ದಾರೆ, forest secretary P C C F ಇದ್ದಾರೆ, ನನಗೆ ಹೋಗಿ ಹೇಳೋಕೆ ಲೇಟ್ ಆಯ್ತಾ ಸರ್ ಅದರ ಅವ್ರು ಗೊತ್ತಪ್ಪ ಅದು ನನಗೆ, ದಯವಿಟ್ಟು ಯಾರನ್ನೋ ಡಿ ಎಫ್ ಸಾಹೇಬ್ರು ನೋಡೋಕೆ ಯಾರೋ ಬಂದಿದ್ದಾರೆ, ಅವ್ರಿಗೆ ಹೋಗಿ ತಿಳಿಸಿ ಈ ವಿಷಯನ ಅಂದೆ. ಈ ವೈರ್ಲೆಸ್ ಮಾತಾಡ್ತಾ ಇರೋದು ಡಿ ಅಲ್ಲಿ ವೈರ್ಲೆಸ್ ಎಲ್ಲ ಡಿ ಎಫ್ ವಿಜಯ್ ಕುಮಾರ್ ಗೋಗಿ ಎ ಸಿ ಎಫ್ ಆಗ ಈಗ P C C F retired ಆಗಿದ್ದಾರೆ, ಅವರೊಬ್ಬರು ಇರಬೇಕು, ಈಗ ಚೆನ್ನಾಗಿರ್ಬೇಕು, ಅವರೊಬ್ರಿಗೆ ಗೊತ್ತು ನಮ್ಮ ಕಷ್ಟ. ಬಿ ಕೆ ಸಿಂಗ್ ಅವರೊಬ್ಬರು ನಮ್ಮ ನಮ್ಮ ಹಿಸ್ಟ್ರಿ, ಅವ್ರನ್ನ ಬಿ ಕೆ ಸಿಂಗು ನಾನು ಒಂದೇ ಸರಿ ರಿಟೈ ರಿಟೈರ್ಡ್ ಆದ್ದು ಎರಡು ಸಾವಿರದ ಹದಿಮೂರು ಜೂನ್ ಮೂವತ್ತರಲ್ಲಿ. ಮೇಡಮ್ ಈಗಂದೇ ಇವರು ಡಿ ಎಫ್ ಅವರೇ ವೈರ್ಲೆಸ್ಲಿ ಎತ್ಕೊಂಡು ನಮ್ಮ ಮಾತಾಡೋದು ಕೇಳ್ತಾ ಇರ್ತದಲ್ಲ, ಪಿ ಸಿ ಸಿ ಸೆಕ್ರೆಟರಿ ಎಲ್ಲ ಡಿ ಎಫ್ಗಳವ್ರೆ ಎಲ್ಲ ಇದ್ದಾರೆ. ಹಾಂ D C F mobile Gopinath answerings ಯಾರು ಮಾತಾಡೋದು? ನಾನು ಮಲ್ಸೆಟ್ಟಿ. ಏನು ಮಲ್ಸೆಟ್ಟಿ ಅಂದರು. ಸರ್ ಯಾರು ನಿಮ್ಮ ನೋಡೋಕೆ, ನಾನು ಅರ್ಜುನ್ ಅಂತ ಹೇಳಿರ್ಲಿಲ್ಲ, ಆಗ ಪೊಲೀಸ್ಗೂ ಸ್ವಲ್ಪ ಇದ್ದಿತ್ತಲ್ಲ, ನಿಮ್ಮ ನೋಡೋಕೆ ಯಾರೋ ಬಂದಿದ್ದೆ, ಯಾರು ಅರ್ಜುನ್ ಅಂದರು. ಹೌದು ಸರ್ ಅಂದೆ ಅಷ್ಟೇ, ಏನು ಮಾತಾಡಲಿಲ್ಲ. ವಿಜಯ್ ಕುಮಾರ್ ಗೋಗೆ ಕರ್ಕೊಂಡು ಅಷ್ಟೊತ್ತು ರಾತ್ರಿಯಲ್ಲಿ ಗೋಲ್ ಪೊಲೀಸ್ ಕರ್ಕೊಂಡಿಲ್ಲ, ಏನಿಲ್ಲ, ಮೂವತ್ತೈದು ಕಿಲೋಮೀಟ್ರ್ ಮೇಡಮ್ ಅಷ್ಟೊತ್ತರಾಗಿ ಬಂದಾರೆ, ಮೂವತ್ತೈದಕ್ಕೆ ಅಷ್ಟು ಸ್ಪೀಡಾಗಿ ಬಂದಿದ್ದಾರೆ, ಏನೂ ತಗೊಂಡೋಗಿಲ್ಲ. ನೋಡಿ ಎ ಸಿ ಎಫ್ ಊಟ ಕೊಟ್ಟಿಲ್ಲ, ಊಟ ಕೊಡಿ, ಎಲ್ಲಿದ್ದಾನೆ ಅಂತ ನಂದಗೋಪಾಲ್ ತೋಟದಲ್ಲಿ ಕೂತಿದ್ದಾನೆ ಸರ್ ಅಂದೆ. ಊಟ ಕೊಡಿ ಅಂತ ಊಟ ಇತ್ತಿರೋದು. ಹೊರ್ಟೋದ್ರು. ಹೊರ್ಟೋಗಿ ಏನು ಮಾಡಿದ್ದಾರೆ ಇವರು, ನೆಲ್ಲು ನಾವು ಹೋಗಿಲ್ಲ, ಅವ್ರು ಯಾರನ್ನೂ ಕರ್ಕೊಂಡಿಲ್ಲ.
ನೀವು ಹೋಗ್ನಿಲ್ಲ ಅವ್ರ ಜೊತೆ?
ನೆಲ್ಲೂರು ಮಾದಯ್ಯನ ಮನೆಗೆ ಹೋಗಾರೆ. ನೆಲ್ಲೂರು ಮಾದಯ್ಯ ಇವ್ರು ಕ್ಲೋಸ್ ಅಲ್ಲ, ಇವ್ರನ್ನ ಕರೆದಾರೆ. ನೆಲ್ಲೂರು ಮಾದಯ್ಯ ಮನೆಗೆ ಹೋದಾಗ ಏನು ಮಾಡಿದ್ದಾರೆ, ಅವನ ಹೆಂಡ್ತಿ ಬುದ್ಧಿವಂತೆ, ನೆಲ್ಲೂರು ಮಾದಯ್ಯನ ಹೆಂಡ್ತಿ ಆ ತೋ ಡ್ಯಾಮ್ ಕೆಳಗಡೆನೇ ಇದೆ ಅವ್ರ ತೋಟ, ಎಷ್ಟೋ ಮಕ್ಕಳು. ಏ ನಾನು ಡಿ ಎಫ್ ಬಾಗಿಲು ತೆಗಿ, ಅವ್ರಿಗೆ ಫಸ್ಟು ಅವನು ಅರ್ಜುನನೇ ಹೋಗಿ ಕರೆದವನೇ ನೆಲ್ಲೂರು ಮಾದಯ್ಯನ, ಇವನು ಹೋಗಿಲ್ಲ ಬುದ್ಧಿವಂತ. ಆಮೇಲೆ ನಮ್ಮ ಕ್ವಾರ್ಟರ್ಸಿಗೆ ಕಳಿಸಿರೋದು ಆರು ಜನನ. ನೆಲ್ಲೂರು ಮಾದಯ್ಯನ ಮನೆಗೆ ಹೋದ್ಮೇಲೆ ನಾನು ಡಿ ಎಫ್ ಬಾಗಿಲು ತೆಗಿ ಅಂದರೆ, ಬಾಗಿಲು ತೆಗೆದ ಸಾರ್ ಏನ, ಏ ಹಿಂಗೆ ಹಿಂಗೆ ಅರ್ಜುನ ಬಂದಿದ್ದಾನಂತೆ, ಅಲ್ಲಿಗೆ ಹೋಗೋಣ, ಆ ಪೆರ್ಮಾಳು ವೀರಪ್ಪನ ಚಿಕ್ಕಪ್ಪ ಎಲ್ಲ ಕರ್ಕೊಂಡು ದೇವಸ್ಥಾನದ ಹತ್ರ ಬಾ ಅಂದ್ಕೊಂಡು ಇವರು ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ಬಿಟ್ಟಾರೆ. ಬಂದ್ಬಿಟ್ಟಾಗ ಏನಾದ್ರು ಹೆಡ್ತಿ ಕಾಲು ಇಟ್ಕೊಂಡಾಳ, ನೀವು ಹೋಗಬೇಡ, ಹೋದ್ರೆ ಏನೋ ಗಲಾಟೆ ಆಗುತ್ತೆ, ಮೊದಲೇ ಮೂರು ಕೊಲೆ ಆಗಿತ್ತು ಸಾಹೇಬ್ರು, ಏ ಸಾಹೇಬ್ರು ಸಾಹೇಬ್ರು ಹೇಳಿದ್ಮೇಲೆ ನಾವು ಹೋಗ್ಬೇಕಲ್ಲ, ಏನು ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಏನು ಮಾಡಿದಾನೆ, ಅವಳು ಭಾಷೆ ತಗೊಂಡಿಳ, ನೀವು ವಾಪಸ್ ಬರಾಗಿದ್ರೆ ಹೋಗು, ಇಲ್ಲಾದ್ರೂ ಹೋಗಬೇಡ ಅಂತ ನೆಲ್ಲೂರು ಮಾದೇನ್ಗೆ ಹೇಳೋಳು. ನೆಲ್ಲೂರು ಮಾದೇ ನಾನು ಬತ್ತೀನಿ ವಾಪಸ್ಗೆ, ಅವ್ರನ್ನೆಲ್ಲ ಕರ್ಕೋಗಿ ಸಾಹೇಬ್ರ ಹತ್ರ ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಭಾಷೆ ತಗೊಂಡು ಬಂದವನೆ. ಬಂದು ಪೆರುಮಾಳು ವೀರಪ್ಪನ ಚಿಕ್ಕಪ್ಪ ಎಲ್ಲ ಸೇರಿ ವೀರಪ್ಪನ ತೋಟಕ್ಕೆ ಹೋಗಾರೆ. ವೀರಪ್ಪನ ತೋಟದಲ್ಲಿ ಹೋಗಿ ಅರ್ಜುನನೂ ಹೋಗಿದ್ದಾನೆ, ಇಲ್ಲ ಇವನು ಯಾ ನೆಲ್ಲೂರು ಮಾದಾಯನೂ ಹೋಗೋನೆ. ನೆಲ್ಲೂರು ಮಾದಾಯನೂ ಹೋಗಿ ಎಲ್ಲ ಮನೆ ಕಂಡು ಎಲ್ಲ ಡಿಸ್ಕಸ್ ನಡೆದಿದೆ. ನೋಡಿ ಸರ್, ಶ್ರೀನಿವಾಸ್ ಸಾಹೇಬ್ರಿಗಾದ್ರೆ ನಾನು ಸರೆಂಡರ್ ಆಯ್ತೀನಿ ನೋಡಿ, ತೋಟ ಕೊಟ್ಟು ಕಳಿಸಿದ್ದಾನೆ, ನನಗೆ ತೋರಿಸಿರ್ಲಿಲ್ಲ ಅಲ್ಲಿ ನೈಟ್ ಹೋದಾಗ. ಇಲ್ಲ ಅಂದರೆ ನೀವು ಹೇಳಿ ಸರ್, ನೀವು ಬರ್ನಿಲ್ಲ ಅಂದರೆ ನಾನು ಸಕಿಲ್ ಅಹಮದ್ಗೆ ಹೇಳ್ಬಿಡ್ತೇನೆ. ಈ ನೆಲ್ಲೂರು ಮಾದಯ್ಯ ಅನ್ನೋದೇ ಪೆರಿಯ ಆಫೀಸರ್ ಕೂಟಿಟ್ಟು ಏನಾರು ಹಿಂಗೆ ಅಣ್ಣ ನಮ್ಮ ವೇಂಡ ಎದಾರು ಪಣ್ಣಿಟ್ಟ ಏನಾರು ವಿಡ್ರಂಗಳ ಗೌರ್ಮೆಂಟು ಅಂತ ನೆಲ್ಲೂರು ಮಾದಯ್ಯ ಗೋಗರ್ಕಣ್ಣಂತೆ. ನೀವು ಹೋಗ್ಬೇಡಿ ಸರ್, ಏಯ್ ಸಾಹೇಬ್ರು ಕರ್ಕೊಂಡೋಗಿ ಒಬ್ಬನೇ ನಿಮ್ಮ ಅಣ್ಣ ಸರಿ ಇಲ್ಲ, ಕರ್ಕೊಂಡೋದ್ರೆ ಹೆಚ್ಚು ಕಡಿಮೆ ಆದ್ರೆ ಯಾರು ಬಿಟ್ಟಾರ ಗೌರ್ಮೆಂಟ್ ನಮಗೆ ಬೇಡಪ್ಪ ಹೇಳೋದ ಇಲ್ಲ ಸರ್, ನೋಡಿ ತೋಟ ಕೊಟ್ಟು ಕೊಟ್ಟು ಕಳಿಸಿದ್ದಾನೆ, ಹೇಳಿ ಸರ್ ನೀವು ಬೇಡ ಅಂದ್ರೆ ನಾವು ಸಿಕ್ಕಿಲ್ಲ ನಮಗೆ. ಆಮೇಲೆ ಇವರೇ ಮದ ಸುಮೇರು ಸುಮೇರು ಮಲ್ಗವ್ರ ಮೇಡಮ್ ಈಗಲೇ ನೆಡ್ರಿ ಅಂದ್ರೆ ನೈಟ್ ನೈಟಿ, ಏ ಬೇಡ ಸರ್ ಬೆಳಿಗ್ಗೆ ಹೋಗೋ ಅಂತದ್ದು ಅರ್ಜುನ.
ಅವ್ನು ನೆಲ್ಲೂರು ಮಾದ ಈ ಕಥೆನೆಲ್ಲ ಹೇಳ್ದ. ಅವನೇನೋ ಮಾಡಿಸ್ಕೊ ಬಂದ್ಬಿಟ್ಟಿದ್ದ ಸರ್. ಒಬ್ಬ ಅವರು ಬುಲೆಟ್ ಪ್ರೂಫ್ ಕೊಟ್ಟಿದ್ರು ಡಿ ಎಫ್ ಶ್ರೀನಿವಾಸ್ಗೆ. ರಿವಾಲ್ವರ್ ಏನೂ ತಗೊಂಡೋಗಿಲ್ಲ ಅವ್ರು. ಎಲ್ಲನೂ ಪಕ್ಕದಲ್ಲಿ ಮನೆ ಕಡೆ ಎಲ್ಲ ಅಬ್ಸರ್ವ್ ಮಾಡಿ ಬೆಳಗಿನಾಗ ಎದ್ದು ಹೊರಟ್ರಂತ ಹೋಗೋಣ ಅಂತ ಹೋಗಕ್ಕೆ ನೆಲ್ಲೂರು ಮಾದ ಭಾಷೆ ಕೊಟ್ಟಿದ್ನಲ್ಲ, ಏ ನೆಲ್ಲೂರು ಮಾದ ಹೆಂಗೆ ಹೋದೆ ನಿಂತ್ಕೊ ನಿಂತ್ಕೊ ಅನ್ನೋಕ್ಕೂ ಇವ್ನು ಹೊಟ್ಟು ಬಂದ. ಪೆರುಮಾಳು ವೀರಪ್ಪನ ಚಿಕ್ಕಪ್ಪ ಸ್ವಾಮಿ ಇವನ್ ಕರ್ಕೊಂಡು ಹೋಗೋನೆ ಹೋಗಂಟ ಮಳೆ ಉದಿತ್ತು ನೈಟು. ಹೋಗ್ತಾ ಇರುವಾಗ
ಎರ್ಕಮಳ್ಳ.
ಎರ್ಕೆಮಲಿ ಯಾರು ಪೆರುಮಾಳ್ ಮುಂದಕ್ಕೆ ಹೋಗಿದ್ದಾನಂತೆ. ವೀರಪ್ಪನ ಚಿಪ್ಪ ಹಿಂದ್ಗಡೆ ಡಿ ಎಫ್ ಮುಂದಕ್ಕೆ ಹೋದ್ರಲ್ಲ ಮೇಡಮ್, ಅವನಿಗೆ ವೀರಪ್ಪನ ಚಿಕ್ಕಪ್ಪನಿಗೆ ಇಲ್ಲಿ ಹೊಡೆದಿದ್ರು ಗದ್ಲಿ. ಏ ವೇಂಡಪ್ಪ ವೇಂಡಪ್ಪ ಅಂತ ಗೋಗರ್ಕಂಡಂತೆ. ಅವನು ಇದ್ದಾನೆ ಏನೋ ಈ ವೀರಪ್ಪ ಚಿಕ್ಕಪ್ಪ ಈಗ ವೇಂಡ ವೇಂಡ ಅನ್ನೋಕ್ಕೂ ಸಾಹೇಬ್ರಿಗೆ ಜೀವ ಸಹಿತ ಇದು ಕೂದಾಕಿದ್ರು, ಇದು ಕಟ್ ಮಾಡಿದರು. ಅಲ್ಲಲ್ಲ ಇಷ್ಟು ನರ ಮತ್ತು ಈ ಇದು ಕಟ್ ಮಾಡಿದರು ರಿವಾಲ್ವರ್ ಎತ್ಕೋತಾರೆ ಅಂತ ಚಕ್ ಚಕ್ ಅಂತ ಕತ್ ಕುಯ್ಕೊಂಡು. ಉದಯಕುಮಾರ್ ಸಾಹೇಬರು ಮದುವೆಲಿ ತೆಗೆದ ಬಟ್ಟೆನೇ ಇತ್ತು ಅಂತ ಉದಯಕುಮಾರ್ ಹೇಳಿದ್ದು. ಆ ಬಟ್ಟೆ ಹಾಕಿದ್ರು ಅವತ್ತು. ಒಂದು ಬಟ್ಟೆ ಬ್ಯಾಗು, ಆಗಿನ ಕಾಲದಲ್ಲಿ ಬಟ್ಟೆ ಬ್ಯಾಗು ಸ್ಕೂಲ್ ಹುಡುಗರು, ಪೆನ್ನಿತ್ತು, ರೈನಟ್ ಪೆನ್ನಿತ್ತು, ಪುಸ್ತಕಗಳಿತ್ತು, ಎಲ್ಲ ಉಂಟಾಗಿ ಖಾಲಿ ಬ್ಯಾಗ್ ಬಿದ್ದಿತ್ತು. ಆಮೇಲೆ ಅಷ್ಟೊತ್ತಿಗೆ ನಾವು ಮಲಗಿದಾಗಲೇ ನೈಟು ಬೆಳಿಗ್ಗೆ ಆರು ಆರೂವರೆ ಗಂಟೆ ಯಾರು ಬಂದು ಉದಯಕುಮಾರ್ ಸಾಹೇಬ್, ಉದಯಕುಮಾರ್ಗೆ ಏನು ಅಂದರೆ ಯಾವುದೋ ಒಬ್ಬರು ತೀರೋಗ್ಬಿಟ್ಟು ಪೋಸ್ಟ್ ಮಾರ್ಟಮ್ಗೆ ಹೋಗಿದ್ರು. ನೈಟು ಪೋಸ್ಟ್ ಮಾರ್ಟಮ್ ಅಂತ ಇಲ್ಲಿಗೆ ತಮಿಳ್ನಾಡು ಕರ್ಕೊಂಡು ಹೋಗಿದ್ರು. ಆಮೇಲೆ ಸಾಹೇಬರು ಬಂದು ಹೋದ್ಮೇಲೆ ಬಂದರು. ಆಮೇಲೆ ಬೆಳಿಗ್ಗೆ ಉದಯಕುಮಾರ್ ಸಾಹೇಬ್ ಚೀಟಿ ಬರೆದು ಕಳ್ಸವ್ರೆ, ನಾಳೆ ಫಾರ್ ಸೆಕ್ರೆಟರಿ ಪಿ ಸಿ ಸಾಹೇಬ್ ಕರ್ಕೊಬತ್ತೀನಿ ರೆಡಿ ಇರಿ ಅಂತ ಏನೋ ಬರೆದಿದ್ದಾರೆ. ನೈಟೇ ಬರೆದಿದ್ರಲ್ಲ ಅದು ಪೆರುಮಾಳ್ ಹುಡುಗಿನ ಯಾರೋ ಹುಡುಗಿ ತಂದು ಕೊಟ್ಟಿದೆ. ಇರುವಾಗ ಖುಷಿಯಾಗಿದ್ದೀವಿ, ಎನ್ ಡಿ ಎಫ್ ನಮಗೆ ಅರ್ಜುನ ವೀರಪ್ಪ ಸರೆಂಡರ್ ಎಲ್ಲ ನಮ್ಗೆ ಬೇಗ ಬೇಗ ಪ್ರಮೋಷನ್ ಆಯಿತು, ಖುಷಿ ನಮಗೆ. ನೈಟ್ ಹೋಗಾಗ ಯಾರು ಬೇಡ ಅಂದರು, ಏ ಯಾರು ಬೇಡಿ ಅಂದ್ಬಿಟ್ಟು ಹೋಗುವಾಗ ಪೆರುಮಾಳು ಬಂದು ಪೆರುಮಾಳೆ ಬಂದು ನಮ್ಮ ಕ್ಯಾಂಪ್ ಕೇಳ್ದೆ, ಸಾರ್ ಸಾಹೇಬ್ರು ಎರಡು ಚಿಟ್ಟಾಗಿ ನಮ್ಮ ಕ್ಯಾಂಪಿಗೆ ಬಂದು ಹೇಳಿದ್ರು. ಆಮೇಲೆ ನಾವೆಲ್ಲ ನಮ್ಮ ಪೊಲೀಸ್ ಕೇಳಿದ್ವು, ನಮಗೆ ಪೊಲೀಸಿಂದ ಪರ್ಮಿಷನ್ ಬರಬೇಕು, ಬರಲ್ಲ ಅಂದ್ರೆ ನಾವು ಹೋದ್ನು ಜೀಪ್ ಹಾಕೊಂಡು ಹೋಗಂಟ ಬಾಡಿ ಬಿದ್ದಿತ್ತು. ಆಮೇಲೆ ಹಿಂದ್ಗಡೆ ಪೊಲೀಸ್ ಬಂತು. ಅದು ಇಂಡಿಯನ್ ಇಂಡಿಯಾ ಟುಡೇ ಮ್ಯಾಗ್ಝಿನ್ಲಿ ಇತ್ತು ಆ ಫೋಟೋ. ನಾನು ಅಲ್ಲಿಂದ ನಾನು ಇಲ್ಲಿ ಬ್ರಹ್ಮಗಿರಿ ಬೆಟ್ಟದಲ್ಲಿದ್ದಾಗ ಟ್ರೆಕ್ಕಿಂಗ್ ಬಂದಾಗ ಬೆಂಗಳೂರು ಹುಡುಗರು ಆ ಡೇಟ್ ಕೊಟ್ಟಾಗ ಪುಸ್ತಕ ಕಳಿಸಿದ್ರು, ಅದ ಬಾಡಿ ಹತ್ರ ನಿಂತಿರೋದು. ಅದು ಎಲ್ಲೆಲ್ಲೋ ಇಟ್ಬಿಟ್ಟಿದ್ದೀನಿ, ಎಲ್ಲ ರೆಕಾರ್ಡ್ಗಳು ಎಲ್ಲೆಲ್ಲೋ ಮಡಗ್ಬಿಟ್ಟು ಮರ್ತಿದ್ದೀನಿ ಹಿಂದೆಲ್ಲ ಕಾರ್ಯಾಚರಣೆ. ಹಿಂಗಾಗಿ ಮೇಡಮ್ ಬಾಡಿ ಬಿದ್ದು ಆಮೇಲೆ ತಗ ಯಾರು ಗೋಪಿನಾಥ ಬರೋ ಬೇಡ ಅಂದ್ಬಿಟ್ಟಿದ್ರು. ಅವ್ರ ಬಾಡಿ ಬಂದ್ಬಿಡ್ತು ಶ್ರೀನಿವಾಸ ಸಾಹೇಬರು. ನಾವು ಒಂದು ಐದಾರು ದಿವಸ ಸೈಲೆಂಟಾಗಿ ಮಲಗ್ಬಿಟ್ಟು ಆಗ ಸ ಎಲ್ಲ ಎನ್ಕ್ವೈರಿ ನಡೀತು. ಈಗ ಶ್ರೀನಿವಾಸ ಸಾಹೇಬರು ಹತ್ಯೆಯಾಗಿ ಬಾಡಿ ತಗೊಂಡು ಬೆಂಗಳೂರು. ಒಂದು ದಿವಸ ಗುರುವಾರ ಸಾಹೇಬರು, ನೀವು ಆಫೀಸರೇ ಆಗಿರ್ಬೋದು, ಒಬ್ಬರು ಸಿಬ್ಬಂದಿ ಹೇಳಿದ ಮಾತನ್ನ ಸ್ವಲ್ಪ ಕೇಳಬೇಕು. ಅವರು ಚಾಮರಾಜನಗರದಲ್ಲಿ ಡಿ ಎಫ್ ಆಗಿದ್ದಾಗ ಸಾರ್ಕ್ ಸಮ್ಮೇಳನ ಬೆಂಗಳೂರಲ್ಲಿ ನಡೀತಾ ಇದ್ದಾಗ ಇವನು ವೀರಪ್ಪ ಓಡಾಡ್ತಿದ್ನಂತಾಗ ಪೊಲೀಸ್ ಗಣಮನ ಬಂದು ಹಿಡಿದ್ರು. ಅವನ ಹೆಸರು ಮೊಳಕ ಅಂತ. ಅವನು ಏನೋ ಆನ ಕುಮ್ಮಾರಕಿಯೋ ಏನೋ, ಅವನು ಹೊಡಿತಿದ್ದು ಪ್ರಾಣಿಗಳನ್ನ, ಬರೀ ಪ್ರಾಣಿಗಳು ಹೊಡ್ಕ ಗಿಡ್ಕ ಜೀವನ ಮಾಡ್ತಿದ್ದ, ಚಿಬ್ಬಲಿ ಹಾಕೊಂಡು ಮಾರ್ತಾ ಇದ್ದ ಅಂತ್ಯವನು. ಆಮೇಲೆ ಆನೆ ಹೊಡೆಯಕ್ಕೆ ಶುರು ಮಾಡ್ದ, ಆಮೇಲೆ ಗಂಧ ಸಾಕು ಮಾಡ್ದ, ಆಮೇಲೆ ಅವ್ರಿವ್ರನ್ನ ಎತ್ಕೋಗಿ ಶುರು ಮಾಡ್ದ. ದುಡ್ಡು ಬರೋಕೆ ಹೇಳ್ಕೊಟ್ಬಿಟ್ರು, ಕಾನೂನು ಹೇಳ್ಕೊಡ್ತಾರಲ್ಲ ಲಾಯರ್ಗಳು ಅಥವಾ ಪತ್ರಿಕೆಯವರು ಅವರು ಇವರು ಮಾಧ್ಯಮದವ್ರು ಅನುಭವಗಳಾಗ್ಬಿಟ್ಟು ಹಂಗೆ ಮಾಡಿದ್ರೆ ಯಾಕೆ ದುಡ್ಡು ಬರಲ್ಲ ಅಂತ ಈಗ ಸಂಪಾದನೆ ಮಾಡೋಕ್ಕೆ ಶುರು ಮಾಡಿ. ಹಿಂಗಾಗ್ಬಿಟ್ಟು ಅಲ್ಲಿ ಬೇಡಗುಡಿಲಿ ಕೇಗುಡಿಲಿ ಅವ್ನು ಕೂಡಾಕಿದಾಗ ಒಬ್ಬ ಆರ್ ಎಫ್ ಐ ಹೇಳಿದ್ರಂತೆ, ಸರ್ ಇವನಿಂದ ನಮ್ಮ ಆನೆ ಸುಮಾರು ಸಾಯ್ತದೆ. ಡಿ ಎಫ್ ಐ ಕಂಟ್ರೋಲ್ ಕೊಟ್ಟಿದ್ರು ಆಗ ಚಾಮರಾಜನಗರದ.
ಆನೆಗಳನ್ನ ಇಟ್ಟರೆ ನಮ್ಮ ಸಾಕಾನೆ ಕೊಲ್ ಕೊಟ್ಟು ಸಾಯಿಸ್ಬಿಡೋಣ, ಆನಾರ ಉಳ್ಕತ್ತ ಇಂದ್ರಂದೆ. ಏ ಬಿಡ್ರಿ, ಇವನಿಂದ ಎಷ್ಟೋ ಎಮ್ ಎಲ್ ಎ ಮಿನಿಸ್ಟ್ರುಗಳು ಯಾರ್ಯಾರು ಕಳ್ಳರುಗಳು ಆನೆ ಕೊಂಬು ಕಳ್ಳರಲ್ಲಿ ಹಿಡಿಬೇಕು ಅಂದ್ರೆ ಅಂತ ಅವತ್ತು ಬಿಟ್ರು. ನಾನು ಗುರುವಾರ ಸ್ನಾನ ಮಾಡ್ಕೊಂಡು ಗುರು ಗುರುವಾರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಏಳುವರೆ ಎಂಟು ಗಂಟೆ ಇರಬೇಕು. ಎಲ್ಲೋ ಪೊಲೀಸ್ನವರು ಫಾರೆಸ್ಟ್ನವರೆಲ್ಲ ಹೋಗಿದ್ದು ಕೂಮಿಂಗ್. ಇವರು ಹಿಂದ್ಗಡೆ ಬ್ಯಾಗ್ ಹಾಕೊಂಡು ಹಾಸ್ಪಿಟ್ಲಿಗೆ ಏನೋ ಬರ್ತಾವ್ರೆ. ಸ್ವಲ್ಪ ದೂರ ಮಲ್ಶೆಟ್ಟಿ ಅಂದರು. ತಿರುಗಿ ನೋಡಿದೆ, ಎಲ್ಲಿ ಹೋಯ್ತಾ ಇದೀಯ ಇಷ್ಟೊತ್ತಿನಾಗ? ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಸರ್, ಬೆಳಗ್ಗೆಯಿಂದ ಹೊರಗಡೆ. ಇಷ್ಟೊತ್ತಿನಾಗ ಹೋಗಲ್ಲಪ್ಪ, ಅವ್ರಿಗೂ ಭಯ ಇತ್ತು. ಇಷ್ಟೊತ್ತಿನಾಗ ಊರೊಳಗೆ ಹೋಗಬೇಡ ಜಾಸ್ತಿ, ವೀರಪ್ಪನ ಭಯ, ಏನು ಮಾಡ್ತಾನೆ ಏನು ಹೇಳೋಕ್ಕಾಗಲ್ಲ ಅಂದರು. ಹೌದಾ ಸರ್, ಬಂದ್ಬಿಡ್ತೀನಿ ಸರ್ ಅಂದೆ. ಪಕ್ಕಕ್ಕೆ ಬಂದು ತಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕು ಸರ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.